ನಿದ್ದೆ ಬರ್ತಿಲ್ಲ ನಂಗೆ, ನಿದ್ದೆ ಬರ್ತಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬರ್ತಿಲ್ಲ.
ಇದು ನೋಡಿ, ಇದು ಇದು ಸೂಪರ್ ವಿಡಿಯೋ ಇದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಅಕ್ಕನ ಮಗನ ಮದುವೆ ಸೀರೀಸ್ ಮಾಡ್ತಾ ಇದ್ದೀನಲ್ವ, ಸೊ ಅದರದ್ದು ಒಂದು ಲಾಗನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅರಿಶಿನ ಶಾಸ್ತ್ರದ ವೀಡಿಯೋಸ್ ಎಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಂದ್ಸರಿ ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇದು ಬಂದು ಚಪ್ಪರದ ದಿವಸದ ಲಾಗ್ ಆಗಿರುತ್ತೆ. ಸೊ ಚಪ್ಪರದ ದಿವಸದೆಲ್ಲ ಹೇಗೆಲ್ಲ ಆಯಿತು ನಮ್ಮ ಮನೇಲಿ ಏನು ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳ ಬೆಳಗ್ಗೆನೇ ಎದ್ದು ಎಲ್ಲರೂ ಕೂಡ ಬೇಗ ಬೇಗನೆ ಸ್ನಾನ ಮುಗಿಸಿ, ಆ್ಯಕ್ಚುಲಿ ಅಕ್ಕನ ಮನೇಲಿ ಏನಂದರೆ ಮೇಲ್ಗಡೆ ಆ್ಯಕ್ಚುಲಿ ರೂಮ್ ಮತ್ತು ಹೊರಗಡೆ ಟೆರೆಸ್ ಮೇಲೆಲ್ಲ ಒಂದಷ್ಟು ಆಲ್ಟ್ರೇಷನ್ಸ್ ಎಲ್ಲ ಮಾಡಿದರು. ಶೀಟೆಲ್ಲ ಹಾಕಿಸಿ ಅದಕ್ಕೆ ಪಿಲ್ಲರ್ಸ್ ಎಲ್ಲ ಹಾಕಿ ರೆಡಿ ಮಾಡಿದರು. ಸೊ ಅದಕ್ಕೋಸ್ಕರ ಅದೊಂದು ಪೂಜೆ ಮಾಡಿ ಮೇಲ್ಗಡೆ ಏನಿದೆ ಆ ಪೋರ್ಷನ್ಸ್ ಎಲ್ಲ ಪೂಜೆ ಮಾಡಿ ಹಾಲುಕ್ಸೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ತಯಾರಿಗಳೆಲ್ಲ ಮಾಡ್ಕೋತಾ ಇದ್ವಿ. ಸೊ ಮೇಲ್ಗಡೆ ಪೋರ್ಷನ್ಸ್ ಎಲ್ಲ ನಾವು ಆಲ್ಟ್ರೇಷನ್ ಎಲ್ಲ ಆದ ನಂತರ ಪೂಜೆನೇ ಮಾಡಿರಲಿಲ್ಲ. ಸೊ ಬಣ್ಣ ಎಲ್ಲ ಆಗಿತ್ತು, ಸೊ ಕೆಲಸ ಎಲ್ಲ ಮುಗ್ದಿತ್ತಲ್ವ. ಸೊ ಹಂಗಾಗಿ ಇವತ್ತಿನ ದಿವಸನೇ ಒಳ್ಳೆ ದಿವಸ ಇರೋದ್ರಿಂದ ಇವತ್ತು ಹಾಲೆಲ್ಲ ಉಗ್ಸಿ ಜಸ್ಟ್ ಒಂದು ಫೋಟೋ ಇಟ್ಟು ಹಾಗೆ ಒಂದು ಸಿಂಪಲಾಗಿ ಕಳಸ ಎಲ್ಲ ಹಾಕಿ ಒಂದು ಐದು ಜನಕ್ಕೆ ಕುಂಕುಮ ಎಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ಇದೊಂದು ಪೂಜೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಸಂಧ್ಯೆ ಬಂದು ಎಲ್ಲದನ್ನು ಕೂಡ ಅರೇಂಜ್ ಮಾಡಿ ಇಟ್ಟಿದ್ಲು. ಸೊ ನಾವೆಲ್ಲ ಹೋದ್ವಿ ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವಳು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ಲು. ನಿಜವಾಗ್ಲೂ ನಮ್ಮ ಅಕ್ಕನ ಮಗಳ ಸಂಧ್ಯನ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಹೆಮ್ಮೆ ಅನಿಸುತ್ತೆ. ಆ್ಯಕ್ಚುಲಿ ಈ ಟೈಮಲ್ಲೆಲ್ಲ ಅವಳು ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ಲು ಅಂತಲೇ ಹೇಳ್ಬೋದು. ತುಂಬಾ ಸಪೋರ್ಟಿವ್ ಆಗಿರ್ತಿದ್ಲು. ಯಾಕಂದರೆ ಕೆ ಮದುವೆ ಅಂತ ಅಂದಮೇಲೆ ತುಂಬಾ ಕೆಲಸಗಳಿರುತ್ತೆ, ಜವಾಬ್ದಾರಿಗಳಿರುತ್ತೆ. ಸೊ ಎಲ್ಲದಕ್ಕೂ ಅವಳು ಅಮ್ಮ ಅಕ್ಕನಿಗೆ ಸಪೋರ್ಟಿವ್ ಆಗಿ ಇದ್ಕೊಂಡು ತುಂಬಾ ಚೆನ್ನಾಗಿ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಿದ್ಲು. ಪ್ರತಿಯೊಂದು ಮನೇಲೂ ಕೂಡ ಈ ರೀತಿ ಒಂದು ಸಪೋರ್ಟಿವ್ ಆಗಿರೋ ಒಂದು ಸ್ವಲ್ಪ ಸಿಸ್ಟರ್ ಮನೆಗೆ ಅವಶ್ಯಕತೆ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಅಕ್ಕನಿಗೆ ಅಷ್ಟು ಆರೋಗ್ಯ ಸರಿ ಇಲ್ಲ ಅಂದರೆ ಮಂಡಿ ನೋವೆಲ್ಲ ಬರ್ತಾ ಇರುತ್ತೆ. ಬಟ್ ಪ್ರತಿಯೊಂದರಲ್ಲೂ ಅವಳ ಒಂದು ಕೈ ಇದ್ದೇ ಇರ್ತಿತ್ತು. ಎಲ್ಲದಕ್ಕೂ ತುಂಬಾ ಸಪೋರ್ಟಿವ್ ಆಗಿರ್ತಿದ್ಲು. ನಾವು ಸಪೋರ್ಟ್ ಮಾಡ್ತಾಯಿದ್ವಿ, ಬಟ್ ಅವಳಂತೂ ಎಲ್ಲದರಲ್ಲೂ ಮುಂದೆ ಇರ್ತಿದ್ಲು. ಅದೊಂಥರ ಖುಷಿ ನಮಗೆ. ಮೇಲ್ಗಡೆ ಎಲ್ಲ ನಮಗೆ ಶೀಟ್ ಹಾಕಿ ಈ ಥರ ರೂಮ್ ಎಲ್ಲ ಮಾಡಿದ್ದು ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅಡುಗೆಗಳು ಮಾಡ್ಕೊಳ್ಳೋಕ್ಕಾಗಿರ್ಬೋದು ಎಲ್ಲ. ಅಂದರೆ ತುಂಬ ಜನ ಸೇರಿರ್ತೀವಲ್ವ, ಕೆಳಗಡೆನೇ ಎಲ್ಲದನ್ನು ಅಡುಗೆ ಮಾಡಲಿಕ್ಕಾಗಲ್ಲ. ಅಂದರೆ ಒಂದು ಫಿಫ್ಟಿ ಮೆಂಬರ್ಸ್ ಸಿಕ್ಸ್ಟಿ ಮೆಂಬರ್ಸ್ ನಾವು ಸೇರಿರೋದ್ರಿಂದ ಸೊ ಎಲ್ಲರಿಗೂ ನಾವು ಕಿಚನಲ್ಲೇ ಅಡುಗೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಬಟ್ ನಮಗೆ ಈ ರೀತಿ ಟೆರೆಸ್ ಮೇಲೆ ಶೀಟೆಲ್ಲ ಹಾಕಿ ರೆಡಿ ಮಾಡಿರೋದ್ರಿಂದ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತಂತೂ ನಾವೇನು ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಭಟ್ರನ್ನ ಕರೆಸಿದ್ರಲ್ವ, ಹಾಗಾಗಿ ಅವರೇ ಅಡುಗೆ ಮತ್ತು ತಿಂಡಿ ಅವರೇ ರೆಡಿ ಎಲ್ಲ ಮಾಡಿಟ್ಕೊಟ್ಬಿಟ್ಟು ಹೋದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಚಪ್ಪರದ ಪೂಜೆ ಎಲ್ಲ ಮಾಡಬೇಕಲ್ವ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಪೂಜೆ ಎಲ್ಲ ಮಾಡ್ತಾಯಿದ್ವಿ.
ಹಳದಿ ನೀಲಿ ಹೊಸ್ಕಿಟ್ಟು ತಂದಲ್ಲ ಅವತ್ತು, ಅದನ್ನು ನೋಡ್ಕೊಂಡಿಲ್ಲ.
ಕಟಿಂಗ್ ಮಾಡಿಸ್ಬೇಕು.
ಇರು ಇರು,
ಎಲ್ಲ ಮಧ್ಯಕ್ಕೆ.
ಆಫ್ ಮಾಡಂಗಿಲ್ಲ ಸುಮ್ನಿರ್ಲಿ.
ಪುನಃ ಎಣ್ಣೆ ಶಾಸ್ತ್ರ.
ಇದೇ ಮಾಡಿ ಸುಮ್ನೆ ಇಲ್ಲ ಅಲ್ಲಿ ಮಾಡ್ಬೇಕು ಕೆಳಗಡೆ ಸಾಲಲ್ಲ ಎಲ್ಲ.
ಎಣ್ಣೆ ಶಾಸ್ತ್ರ ಸಿಂಪಡಣೆ ಮಾಡ್ಬೋದು.
ಅಡ್ಕೆ ಇಲ್ವಾ ಇಲ್ಲಿ?
ಅವ ಸಾಕ್ರೆ ಇನ್ನೊಂದು ಬೆಸ್ಟ್ ಸಾಕಲ್ಲ, ಸಾಕಾಯ್ತು ಬರಲ್ಲ.
ತಾತಂಗೆ ಹಾಕೊಟ್ಬಿಡು ಒಂದು ಹಾಲ ತಾತನ.
ಹಾಗೆ ಇದು ಬಂದು ಚಪ್ಪರದ ಹಿಂದಿನ ದಿವಸ ಯಾವ ರೀತಿ ಎಲ್ಲ ಅರೇಂಜ್ ಮಾಡ್ಕೊಂಡ್ರಲ್ವ ಅದೊಂದಷ್ಟು ವೀಡಿಯೋಸ್ ಇತ್ತು. ಸೊ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಸೇರಿಕೊಂಡು ಚಪ್ಪರ ಹಾಕಿದ ದಿವಸ ಇದು. ಸೊ ಆ್ಯಕ್ಚುಲಿ ಭಾವ ಬಂದು ಅಂದರೆ ರೆಡಿ ಮಾಡಿ ಅವರೇ ಎಲ್ಲ ಚಪ್ಪರ ಎಲ್ಲ ಹಾಕ್ಬಿಟ್ಟು ಹೋಗ್ತಾರಲ್ಲ, ಅವ್ರ ಹತ್ರನೇ ಹೇಳಿದ್ದು. ಬಟ್ ಅವ್ರು ಏನು ಮಾಡಿದ್ರು ಅಂದರೆ ಒಂದಷ್ಟು ಈ ರೀತಿ ಪಿಲ್ಲರ್ಸ್ಗಳನ್ನ ತಗೊಂಡು ಬಂದಿದ್ದಾರೆ ಮತ್ತು ಒಂದಷ್ಟು ಗರಿಗಳನ್ನ ತಂದಿದ್ದಾರೆ ಅಷ್ಟೇ. ಸೊ ಅದನ್ನೇ ಸುಮ್ಮನೆ ಜಸ್ಟ್ ಈ ಥರ ಕಂಬಗಳನ್ನ ನೆಟ್ಬಿಟ್ಟು ಸೊ ಗರಿಗಳನ್ನೆಲ್ಲ ಹಾಗೆ ಇಟ್ಬಿಟ್ಟು ಹೋಗ್ತಾಯಿದ್ರು. ನಮ್ಮಪ್ಪ ಅಂತೂ ಒಪ್ಪೋದೇ ಇಲ್ಲ ಆ ಥರ ಎಲ್ಲ. ಚಪ್ಪರ ಅಂದ್ರೇ ಲಕ್ಷಣವಾಗಿರ್ಬೇಕಲ್ವ. ಸೊ ಈ ರೀತಿ ಎಲ್ಲ ಗರಿ ಎಲ್ಲ ಎಣ್ದು ನೀಟಾಗಿ ಇದಕ್ಕೆ ಹೂವು ಹಾಕ್ದಾಗ್ಲೇ ಅದ್ರ ಒಂದು ಚಪ್ಪರದ ಲಕ್ಷಣ ಬರೋದು, ಇಲ್ಲ ಅಂದರೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಬಟ್ ಅವ್ರೇನು ಮಾಡಿದ್ರು ಅಷ್ಟೇ ಅಂತೆ ಅವ್ರ ಕೆಲಸ. ಸೊ ಗರಿಗಳನ್ನ ಹಾಗೇ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ. ಎಷ್ಟು ಇದಾಗಿ ಕಾಣ್ತಾ ಇದೆ ಅಂದರೆ ಏನು ಅದರಲ್ಲಿ ಒಂದು ಗರಿಗಳನ್ನ ಚೆನ್ನಾಗಿ ಅರೇಂಜೇ ಮಾಡಿಲ್ಲ. ಸೊ ಎಲ್ಲರೂ ಸೇರಿಕೊಂಡು ನಮ್ಮ ಭಾವಂದರು ಮತ್ತು ಹುಡುಗರು ಎಲ್ಲರೂ ಸೇರ್ಕೊಂಡು ಅದನ್ನು ಗರಿಗಳನ್ನೆಲ್ಲ ಹೆಣೆದು ಸೊ ಫೈನಲಿ ಈ ರೀತಿ ಎಲ್ಲ ಅರೇಂಜ್ ಮಾಡಿದ್ರು. ತುಂಬಾ ಚೆನ್ನಾಗಿ ಬಂತು. ಸೊ ಚಪ್ರ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆಯೇ ಇದು ಬಂದು ಬೆಳಿಗ್ಗೆ ಜಾವ ನಾವು ಅಪ್ಪ ಮತ್ತು ಸಂಧ್ಯಾ ಮತ್ತು ಮಕ್ಕಳು ಎಲ್ಲರೂ ಸೇರಿಕೊಂಡು ಈ ರೀತಿ ಹೂವೆಲ್ಲ ಹಾಕಿದ್ರು. ಅದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಚಪ್ರದ ದಿವಸ ಇದಿಷ್ಟು ಮಾಡಿದ್ಮೇಲೆ ಏನೋ ಒಂಥರ ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತಾ ಇತ್ತು. ಸೊ ಚಪ್ರ ಪೂಜೆ ಎಲ್ಲ ಆಯಿತು. ತಿಂಡಿ ಎಲ್ಲ ಮುಗಿದ ನಂತರ ಸೊ ನೈಟ್ ರಿಸೆಪ್ಷನ್ಗೂ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ ಒಂದಷ್ಟು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಹಾಗೆ ಚಪ್ರದ ಪೂಜೆ ಎಲ್ಲ ಸ್ವಲ್ಪ ಬೆಳ ಬೆಳಗ್ಗೆನೇ ಮಾಡೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಎಲ್ಲ ಅರೇಂಜ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಸೊ ಮೊದಲು ಪೂಜೆಗೆಲ್ಲ ರೆಡಿ ಮಾಡಿ ಅದಾದ ನಂತರ ಹುಡುಗನ ಕೈಯಲ್ಲಿ ಸೊ ಯಾವುದಾದ್ರೂ ಒಂದು ಕಂಬಕ್ಕೆ ಈ ರೀತಿ ಪೂಜೆ ಎಲ್ಲ ಮಾಡಿಸ್ಬೇಕಾಗುತ್ತೆ. ಹಾಲೆಲ್ಲ ಹಾಕಿಸಿ ಹಾಗೆಯೇ ಒಂದು ಗಣೇಶನ ಪೂಜೆ ಮಾಡಿ ಕೂಡ ಮಾಡಬೇಕಾಗತ್ತೆ. ಸೊ ಮೊದ ಮೊದಲನೇ ಕಾರ್ಯ ಆಗಿರೋದ್ರಿಂದ ಅಲ್ಲಿಗೂ ಕೂಡ ಐದು ಜನ ಮುತ್ತೈದೆಯರ ಕೈಯಲ್ಲೆಲ್ಲ ಪೂಜೆ ಮಾಡಿಸಿ ಹಾಗೆ ಐದು ಜನ ಗಂಡಸ್ರ ಕೈಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸಿ ಇದೆಲ್ಲ ರೆಡಿ ಮಾಡ್ಕೊಂಡ್ವಿ. ಮಕ್ಕಳಿಗೆ ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು. ನಮ್ಮದು ಒಂದು ಕಡೆ ಸಂಭ್ರಮ ಆದರೆ ಇವ್ರುಗಳದ್ದೇ ಒಂಥರದ ಕತೆ ಅಂತಲೇ ಹೇಳ್ಬೋದು. ಸಾಗರ್ನ ಅವರು ಎಲ್ಲರೂ ಕಸಿನ್ಸ್ ಅಲ್ವಾ, ಎಲ್ಲರೂ ರೇಗಿಸ್ಕೊಂಡು ಹಾಗೇನೆ ಒಬ್ರಿಗೊಬ್ರು ಕೆಟ್ಲೆ ಮಾಡ್ಕೊಂಡೆಲ್ಲ ಆಟ ಆಡ್ತಾಯಿದ್ರು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತಲ್ವ, ಸೊ ಸಂಜೆನೇ ಇಲ್ಲಿಂದ ಹೊರಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಒಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಕೂಡ ಇದೆ. ಸೊ ಎಲ್ಲ ತಿಂಡಿ ಮತ್ತು ಊಟ ಎಲ್ಲ ಮುಗಿಸಿ ಅದಾದ ನಂತರ ಎಲ್ಲರೂ ಕೂಡ ಹೊರಡಬೇಕಾಗುತ್ತೆ. ಹಾಗೆ ಸಂಜೆವರೆಗೆ ಎಲ್ಲರೂ ಕೂಡ ಮೆಹಂದಿ ಎಲ್ಲ ಹಚ್ಕೊಂಡು, ಹಾಗೆ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ತಗೊಳ್ಳೋದು ಅದು ಇದು ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸೊ ನೈಟ್ ರಿಸೆಪ್ಷನ್ಗೆ ರೆಡಿ ಆದ್ವಿ. ಸೊ ನೈಟ್ ರಿಸೆಪ್ಷನ್ದು ನಾನು ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಲಾಗಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ. ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಏನಿದ್ರೆ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ. ಪ್ಲೀಸ್ ಒಂದ್ಸರಿ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಆಗಿದೆಯೋ ಇಲ್ವೋ ಅಂತ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See in the next vlog. Bye, take care.